ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಕೇಳ್ತಾ ಇದ್ದರೆ, ಮೇಡಮ್ ಇಂಗ್ಲೀಷ್ ಪೆಡಗಾಗಿಗೆ ಕನ್ನಡದಲ್ಲಿ ಇರ್ತಕ್ಕಂತಹ ಒಂದು ಒಳ್ಳೆ ಪುಸ್ತಕನ ರೆಫರ್ ಮಾಡಿ ಅಂತ ಹೇಳಿ. ನೋಡಿ, ಇಂಗ್ಲೀಷ್ ಪೆಡಗಾಗಿ ಇದು ಕನ್ನಡ ಪ್ಲಸ್ ಕನ್ನಡ ಮತ್ತು ಪ್ಲಸ್ ಇಂಗ್ಲೀಷ್ ಎರಡರಲ್ಲೂ ಕೂಡ ಇದೆ. ಕನ್ನಡನೂ ಇದೆ ಮತ್ತು ಇಂಗ್ಲೀಷ್ ಕೂಡ ಇದೆ. ಇದು KRTETಗೆ, CTETಗೆ, GPTಗೆ ಮತ್ತು B.Ed ಮತ್ತು HSTR ಎಲ್ಲ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಅದೇ ರೀತಿ ಮತ್ತು ಟೆಟ್ಟು ಯಾರು 1 to 5 ಮತ್ತು 6 to 8 ಮತ್ತು CTET ಇವರು ಕೂಡ ಮೇನಾಗಿ ಕಾನ್ಸಂಟ್ರೇಟ್ ಮಾಡ್ಬೋದು. ಇದು ಥಿಯರಿ, ಬರೀ ಕ್ವಶನ್ ಪೇಪರ್ ಇದೆಯಾ ಅಂತ ಹೇಳಿ ಕೆಲವೊಬ್ಬರು ಕೇಳ್ತಾ ಇದ್ದಾರೆ. ಮೇನಾಗಿ ನಾವು ಫೋಕಸ್ ಮಾಡಿರ್ತಕ್ಕಂಥದ್ದು ಥಿಯರಿಗೆ, ಓಕೆನಾ? Theory plus question paper, okay. ಎಲ್ಲೂ ಕೂಡ ಯಾವುದು ಕೂಡ ನೀಟಾಗಿ ರಿಪೀಟ್ ಆಗದೇ ಇರೋ ಥರ ಪ್ರತಿಯೊಂದು ಕಾನ್ಸೆಪ್ಟನ್ನು ಕೂಡ ಕವರ್ ಮಾಡಿರ್ತಕ್ಕಂತಹ ಪುಸ್ತಕ ಇದಾಗಿದೆ. ಸಮ್ ಸ್ಯಾಂಪಲ್ ಪೇಜಸ್ಸನ್ನು ಕೂಡ ನೀವು ನೋಡ್ಬೋದು. ನೋಡಿ, ಈ ಬುಕ್ಕು ತುಂಬ ಈಸಿ ಲ್ಯಾಂಗ್ವೇಜಲ್ಲಿದೆ. ನೀವು ಬುಕ್ಕನ್ನ ಬೈ ಮಾಡಿ ಓದ್ತಿರಲ್ಲ, ಆವಾಗ ಈ ಬುಕ್ಕಿನ ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ, ಓಕೆನಾ? ಇವಾಗ ಸಮ್ ಸ್ಯಾಂಪಲ್ ಪೇಜಸನ್ನು ಕೂಡ ನೋಡೋಣ. ಕೆಲವೊಬ್ಬರು ಇಂಡೆಕ್ಸನ್ನು ಕೇಳ್ತಾ ಇದ್ರಿ, ಇಂಡೆಕ್ಸನ್ನು ಕೂಡ ನೋಡ್ತಾ ಹೋಗೋಣ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೋಡಿ, ಇಂಡೆಕ್ಸ್ ಪಾರ್ಟನ್ನು ನೋಡ್ತಾ ಹೋಗೋಣ. Unit 1 language its nature and mechanics ಇದೆ. And unit 2 aims and objectives of teaching English at the secondary level ಇದೆ. ಓಕೆ, ಅಲ್ಲಿ ಥಿಯರೀಸ್ ಕೂಡ ಬಂದಿದೆ. ಇನ್ನು ಸ್ಕಿಲ್ಸ್ ಆಫ್ ಲರ್ನಿಂಗ್ ಇದೆ, ಸ್ಕಿಲ್ಸ್ ಆಫ್ ಲರ್ನಿಂಗ್ ಲ್ಯಾಂಗ್ವೇಜು. ಇನ್ನು next one approaches of teaching language, ಅದರಲ್ಲೂ ಕೂಡ ನೀವು ಕಾನ್ಸೆಪ್ಟ್ಸನ್ನು ನೋಡ್ಬೋದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು methods of teaching English as a second language. ಇನ್ನು techniques of teaching English, methods and ways of different aspect of teaching English, curriculum and instructional materials in language teaching, resource and materials for teaching English, assessment and evaluation. Next ಬಂದುಬಿಟ್ಟು English language teacher. Next question paper ಏನಿದೆನೋ ಪ್ರತಿಯೊಂದು ಕ್ವಶನ್ ಪೇಪರು ಕೂಡ ಇದೆ, ಪ್ಲಸ್ ಎಕ್ಸ್ಪ್ಲನೇಷನ್ ಇದೆ, ಓಕೆನಾ? ಪ್ಲಸ್ ಎಕ್ಸ್ಪ್ಲನೇಷನ್ ಕೂಡ ಇದೆ. ಇದಿಷ್ಟು ಕೂಡ ಕವರ್ ಆಗಿರ್ತಕ್ಕಂತಹ ಬುಕ್ಕು. ಇನ್ನು ನೆಕ್ಸ್ಟು ಸಮ್ ಸ್ಯಾಂಪಲ್ ಪೇಜಸನ್ನು ನೋಡ್ತಾ ಹೋಗೋಣ. ನೋಡಿ, ಸಮ್ ಸ್ಯಾಂಪಲ್ ಪೇಜಸನ್ನು ನೋಡೋದಾದರೆ ಸೊ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜಲ್ಲಿ ಇರ್ತಕ್ಕಂತಹ ಪುಸ್ತಕ ಅಂತಲೇ ಹೇಳ್ಬೋದು. ಲ್ಯಾಂಗ್ವೇಜನ್ನು ಕೂಡ ನೋಡೋದಾದರೆ ನೀವು ಎಂಥ ಇಂಗ್ಲೀಷ್ ಅರ್ಥ ಆಗಲ್ಲ ಅಂದರೂ ಕೂಡ ತುಂಬ ಈಸಿ ಲ್ಯಾಂಗ್ವೇಜಲ್ಲಿ ಅರ್ಥ ಆಗುತ್ತೆ. ಇದು ಸಮ್ ಸ್ಯಾಂಪಲ್ ಪೇಜಸನ್ನು ಅಪ್ಲೋಡ್ ಮಾಡಿದ್ದೀವಿ, ನೋಡ್ತಾ ಹೋಗ್ಬೋದು ಯಾವ ರೀತಿ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀವಿ ಅಂತ ಹೇಳಿ ನಿಮಗೂ ಕೂಡ ಗೊತ್ತಾಗ್ತಾ ಹೋಗುತ್ತೆ.
ಮತ್ತೆ ನಾನು ಟಾಪಿಕ್ಕನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಸ್ಯಾಂಪಲ್ ಪೇಜಸನ್ನು ಮಾತ್ರ ತೋರಿಸ್ತಾ ಇದ್ದೀನಿ. What is the difference between language and acquisition, ಅದನ್ನು ಕೂಡ ಸೊ ಎಲ್ಲದರಲ್ಲೂ ಕೂಡ ಈ ರೀತಿ ಪಾರ್ಟ್ ಮಾಡೇ ಕೊಟ್ಟಿದ್ದೀವಿ. So behaviourist theory, nativist theory ಮತ್ತು ಕನ್ಸ್ಟ್ರಕ್ಟಿವಿಸ್ಟ್ ಥಿಯರಿ, ಇವು ಮೂರಕ್ಕೂ ಇರ್ತಕ್ಕಂತಹ ಡಿಫ್ರೆನ್ಸ್ ಏನು ಮತ್ತು ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ ಪ್ರತಿಯೊಂದು ಕೂಡ ನಾನು ಒಂದೊಂದು ಪೇಜಲ್ಲಿ ಸಮ್ ಸ್ಯಾಂಪಲ್ ಪೇಜಸನ್ನು ಕೂಡ ತಗೊಂಡು ಹಾಕಿದ್ದೀನಿ. ಸೊ ಇದಿಷ್ಟು ಕೂಡ ಈ ಬುಕ್ಕಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಇನ್ನೂ ಏನಾದರೂ ನಿಮಗೆ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಈ ಬುಕ್ಸ್ ಬೇಕು ಅಂದರೂ ಕೂಡ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, 300 ರುಪೀಸ್ ಆಗುತ್ತೆ. ಇದೇ ನಂಬರ್ಗೆ ಫೋನ್ಪೇ ಮಾಡಿ. Thanks for watching. Bye, take care.